ಸಚಿವರುಗಳು, ಶಾಸಕರುಗಳು, ಎಂ ಎಲ್ ಸಿಗಳೆಲ್ಲ ಫಾರಿನ್ ಹೋಗಿದ್ದಾರೆ ಸರ್.
ಹೋಗ್ಲಿ ಬಿಡ್ರಿ, ಮಜಾ ಮಾಡ್ಕೊಂಡ್ ಬರ್ರಿ. ಯಾಕೆ ನಮ್ಗೆ ಹಿಂಸೆ ಕೊಡ್ತೀರಾ ನೀವು?
ತಾವು ಹೋಗ್ತಿದ್ದೀರಾ ಸರ್?
ನಾವು ಹೋಯ್ತಲ್ಲಪ್ಪ, ನಮ್ ಕೆಲಸ ಜಾಸ್ತಿ ಅದ, ಕಾನ್ಸ್ಟಿಟ್ಯೂನ್ಸಿ ನಾವು ಹೋಯ್ತಲ್ಲ.
ಅವ್ರಿಗೆಲ್ಲ ಇಲ್ವಾ ಸರ್ ಹಾಗಾದ್ರೆ?
ಅವ್ರಿಗೂ ಐತೆ, ಸ್ವಲ್ಪ ಬಿಡು ಮಾಡ್ಕೊಂಡವ್ರೆ. ನಾನು ಹದಿನೈದು ಸಾವಿರ ಹೋಗಿರ್ಲಿಲ್ವಾ ಇದಕ್ಕೆ ಆಸ್ಟ್ರೇಲಿಯಾಗೆ, ಹಂಗ ಅವ್ರು ಈಗ ಹೋಗವ್ರೆ.
ಏನ್ ಸಂದೇಶ ಏನ್ ಸಂದೇಶ ಕೊಡುತ್ತೆ ಸರ್ ಒಟ್ಟೊಟ್ಟಿಗೆ ಹೋಗುವಂತದ್ದು ಸರ್?
ಅಲ್ಲ ಸರ್, ಹೋಗುವಂತದ್ದು
ಅವ್ರವ್ರ ಸ್ನೇಹಿತರು ಕಣ್ರಿ, ಲೈಕ್ ಮೈಂಡೆಡ್ಸ್, ಕಾಮನ್ ಫ್ರೆಂಡ್ಸ್ ಎಲ್ಲ ಹೋಗಿದ್ದಾರೆ. ತಪ್ಪೇನದು? ಸಂದೇಶ ಏನಾದ್ರಲ್ಲಿ?
ನಿಮ್ಮನ್ನ ಕರೆದಿಲ್ವಾ ಅಂತ ಹೇಳಿ.
ನಮ್ಮನ್ನೇನ್ ಕರ್ದಿಲ್ಲ ಅವರು.
ಎಲ್ಲ ಸಿದ್ದರಾಮಯ್ಯ ನಿಮ್ಮ ಲೈಕ್ ಮೈಂಡ್ ಇಲ್ವಾ ಸರ್ ಅವ್ರಿಗೆ?
ತಮ್ ತಮ್ಮ ಅಲ್ಲ ಸರ್, ಸರ್ ಇಲ್ಲಿ ಸರ್, ಇಲ್ಲಿ
ನಾವು ನಮ್ದೇ ಒಂದ್ ಟೀಮ್ ಬೇರೆ, ಅವ್ರದೇ ಟೀಮ್ ಬೇರೆ.
ಬಣ ಸರ್, ಅದೇನೇ ಕೇಳಿದ್ದು.
ಬಣ ಅಲ್ಲ ರೀ, ಈಗ ಅವ್ರು ಕೆಲವ್ರು ಏಜ್, ಅವ್ರು ಏಜ್ ಗ್ರೂಪ್ ಅವ್ರು ಹೋಗವ್ರೆ,
ಇಲ್ಲಿ ಬರೋಣ, ಇಲ್ಲಿ
ಕ್ಯಾಮ್ರಾ ಕ್ಯಾಮ್ರಾ
ನಾವು ಸಣ್ಣ ಏಜ್ ಗ್ರೂಪ್ ಅವ್ರು.
ಕ್ಯಾಮ್ರಾ ಕ್ಯಾಮ್ರಾ. ಅಲ್ಲ ಸರ್, ಅಂದ್ರೆ ತಮ್ಮನ್ನ ಕರ್ದಿಲ್ವಾ, ಆನೋ ಮಾಡಿಲ್ವಾ?
ಹೇಳಿ ಹೇಳಿ ಸರ್.
ನಮ್ಮನ್ನ ಯಾಕ್ರಿ ಕರಿಬೇಕು? ಅವ್ರು ಸ್ವಂತ ದುಡ್ಡಲ್ಲಿ ಹೋಗೋದಕ್ಕೆ ಏನ್ ಎಲ್ಲರೂ ಕರ್ಕೊಂಡು ಹೋಗ್ತಾರಲ್ರಿ?
ಬಟ್ ಅವರಷ್ಟು ಜನ ಮಾತ್ರ ಹೋಗ್ತೀರಲ್ಲ ಸರ್, ಏನ್ ಸಂದೇಶ ಕೊಡುತ್ತೆ ಸರ್?
ನಿಮ್ ಒಳ್ಳೆ ಕತೆ ಆಯ್ತಲ್ಲ, ಅವ್ರು ನೀವು ಯಾಕೆ ಹಿಂಸೆ ತಗೋತಾ ಇದ್ದೀರಾ ಗೊತ್ತಾಯ್ತಿಲ್ಲ.
ಅಲ್ಲ, ತಾವೇ ಹೋಗ್ತೀರಾ?
ನೀವು ಮಾಧ್ಯಮದವರು ಹಿಂಸೆ ತಗೋತಾ ಇದ್ದೀರಾ, ನಮಗೂ ಹಿಂಸೆ ಕೊಡ್ತಾ ಇದ್ದೀರಾ.
ಹಾ ಸರ್. ಸರ್, ಯಾಕಂದ್ರೆ
ಅಲ್ಲ, ಇದು ಏನ್ ಸಂದೇಶ ಕೊಡುತ್ತೆ ಸರ್ ಹೈಕಮಾಂಡ್?
ಏನ್ರಿ ಅವ್ರು ಟೂರ್ ಹೋಗೋದು ಏನ್ ಸಂದೇಶ ಕೊಡ್ತದ್ರಿ?
ಎಲ್ಲ ಒಟ್ಟೊಟ್ಟಿಗೆ ಹೋಗ್ಕೊಂಡು
ಏನ್ ನೂರ್ ಜನ ಹೋಗೋರ್ರಿ ಅವ್ರು? ಯಾರ ಪಾಪ ಹದಿನೈದು ಜನ ಹೋಗೋರು ತಲೆ ಕೆಡ್ಸ್ಕೊತಾರೆ ಹೇಳ್ರಿ.
ಮಾದೇವಪ್ಪ,
ಮಾದೇವಪ್ಪ ಮಾದೇವಪ್ಪ ಮಾದೇವಪ್ಪ.
ಮಾದೇವಪ್ಪನವ್ರ ಸ್ಟೇಟ್ಮೆಂಟ್ ಬಗ್ಗೆ ರಾಮಲಿಂಗ ರೆಡ್ಡಿ ಅವ್ರು ಹೇಳಿದ್ರಲ್ವಾ ಅದು ಖಂಡಿತ ಯಾರು ಆತರ ಉದಾಹರಣೆ ಕೊಟ್ಟು ಮಾತಾಡಬಾರ್ದು ಅಂತ ಹೇಳಿ ನಾನು ಕೂಡ ನನ್ನ ಅಭಿಪ್ರಾಯ ಹೇಳ್ತೀನಿ.
ತಾವ್ ಹೇಳಿ ಸರ್. ಅಲ್ಲ.
ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.